ಮನ ನೆನೆದು ಮಾಯೆಯ ಮುಕ್ತನಾಗು. ಕಾಯದ ಪೂಜೆಯ ಕಾಯಕವೇ ಶಿವಪೂಜೆ. ನಾನು ಬೇರೇನಿಲ್ಲ, ಶರಣಗೆ ಶರಣ. ಊರವ ಧನ್ಯವಾಯಿತು, ಉದ್ಧಾರವಾಯಿತು ಕೂಡಲ ಸಂಗಮ ದೇವ. ಇಲ್ಲದನಕ್ಕೆ ಇಟ್ಟವನು ಇಂದ್ರ, ಇದ್ದವನ ಕೈ ಹಿಡಿದವನು ಮಂತ್ರಿ, ಇಲ್ಲದನಿಗೆ ಕೊಟ್ಟವನು ದೇವ. ಬಲ್ಲವರೇ ನಾಡಿದರೆ ಬಡವರದು ಭಕ್ತಿಯ ಬಲ ಕೂಡಲ ಸಂಗಮ ದೇವ. ಕಲ್ಲಿನೊಳಗಿದ್ದರಯ್ಯ ಕೂಡಲ ಸಂಗಮ ದೇವ, ಕಂಬದೊಳಗಿದ್ದರಯ್ಯ, ಬಂಬದೊಳಗಿದ್ದರಯ್ಯ, ಪಂಬೆಯೊಳಗಿದ್ದರಯ್ಯ, ಹಂಬಲಿಸದೆ ಸಾಯುತಿಹರು ಜನ, ನೀನೇ ನೆನೆದು ಮನದೊಳಗಿರಬಹುದೇ? ಕಾಯಕವೇ ಕೈಲಾಸ, ಕಾಯಕವಿಲ್ಲದ ಭಕ್ತಿಯು ವ್ಯರ್ಥ. ಮನುಷ್ಯನ ಬದುಕಿಗೆ ಕಾಯಕವಂತೂ ಪವಿತ್ರ ಕೂಡಲ ಸಂಗಮ ದೇವ. ಉಳ್ಳವರು ಶಿವಾಲಯವ ಕಟ್ಟುವರು, ನಾನೇನು ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ. ಈ ವಚನದಲ್ಲಿ ಬಸವಣ್ಣನು ದೇವಾಲಯ ನಿರ್ಮಿಸಲು ಆರ್ಥಿಕ ಸಾಮರ್ಥ್ಯವಿಲ್ಲದ ಬಡವನಾಗಿ ತನ್ನ ದೇಹವನ್ನೇ ದೇವಾಲಯವಾಗಿ ಪರಿಗಣಿಸುತ್ತಾರೆ. ಕಾಯಕವೇ ಕೈಲಾಸ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ಇಲ್ಲಿ ಅವರು ಶ್ರಮದ ಮಹತ್ವವನ್ನು ಕೈಲಾಸಕ್ಕೆ ಹೋಲಿಸುತ್ತಾರೆ ಮತ್ತು ದಯೆಯನ್ನು ಧರ್ಮದ ಮೂಲವೆಂದು ಸಾರುತ್ತಾರೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದಸಾಕ್ಷಿ ಎನ್ನ ಮನಸಾಕ್ಷಿ ಕೂಡಲ ಸಂಗಮ ದೇವ. ಶಿವನ ನಾಮದಲ್ಲಿಯೇ ಉಸಿರಾಡಬೇಕು, ಬೇರೇನೂ ಬೇಡವಯ್ಯ. ಇಡಿತಲದ ದೇವರು ಶಿವನೆಂದರೆ ನಮ್ಮ ಬಸವಣ್ಣ ದೇವರೆಂದೆನು. ಕಾಯ ಕೊಟ್ಟು ಧರ್ಮವ ನೆನೆಯುವುದಕ್ಕಿಂತ ಮನ ಕೊಟ್ಟು ದೇವರನ್ನು ನೆನೆಸು. ಕಾಯ ಕೆಟ್ಟು ಹೋಗುವುದು, ಮನದ ಪೂಜೆಯೇ ನಿಜವಾದ ಪೂಜೆ. ಕೂಡಲ ಸಂಗಮ ದೇವ, ನಿನ್ನ ಸ್ಮರಣೆಯಲ್ಲಿಯೇ ನನಗೆ ಮುಕ್ತಿ, ಬೇರೇನು ಇಚ್ಛೆ ಇಲ್ಲೆನಾ ಕೇಳುವುದೇ. ಮಣ್ಣುಳ್ಳ ದೇಹವನ್ನು ಧರಿಸಿ ಅಹಂಕಾರದಿಂದ ಎದ್ದಾಡಬೇಡ. ನಿನ್ನೊಳಗಿನ ಲಿಂಗವೇ ನಿನ್ನ ದೇವರು, ಅದರನ್ನೇ ಆರಾಧಿಸು ನೀನೆಲ್ಲವಿಗೂ. ಕಲ್ಲಾದರೂ ಲಿಂಗವೆಂದರೆ ಪೂಜಿಸು, ಮನುಷ್ಯನಾದರೂ ಲಿಂಗವಿಲ್ಲದೆ ತಿರಸ್ಕರಿಸು. ಲಿಂಗವಿಲ್ಲದೆ ಜೀವವೇ ಇಲ್ಲ, ಲಿಂಗವಿರುವ ದೇಹವೇ ಶುದ್ಧ.